ನಾನು ಬಸವಂಗುಡಿ ಸ್ಥಳೀಯವಾಗಿರೋದ್ರಿಂದ ನಾನು ಸಮಯಕ್ಕೆ ಸರಿಯಾಗಿ ಬಂದು ಸ್ವಾಮಿಯ ಆ ಒಂದು ಸೂರ್ಯನ ಕಿರಣಗಳು ಏನು ಸ್ಪರ್ಶ ಆಗ್ತದೆ ಅದನ್ನು ನೋಡುವಂಥ ದರ್ಶನ ಭಾಗ್ಯವನ್ನು ಸತತವಾಗಿ ಪಡ್ಕೊಂಡು ಬಂದಿದ್ದೀನಿ ಹೋದ ವರ್ಷ ಕೂಡ ಆ ಸೂರ್ಯ ದೇವ ತುಂಬ ಚೆನ್ನಾಗಿ ಸ್ಪರ್ಶ ಮಾಡಿ ಈ ಒಂದು ಉತ್ತರಾಯಣಕ್ಕೆ ಪ್ರವೇಶ ಮಾಡ್ತಾ ಇರತಕ್ಕಂಥದ್ದನ್ನು ಕಣ್ತುಂಬಿಸ್ಕೊಂಡಿದ್ದೀವಿ ಬಹುಶಃ ದಕ್ಷಿಣ ಕಾಶಿಯಂತೇ ಹೆಸರುವಾಸಿಯಾಗಿರತಕ್ಕಂಥ ಈ ಗವಿ ಗಂಗಾಧರೇಶ್ವರ ದೇವಸ್ಥಾನಕ್ಕೆ ಲಕ್ಷ ಲಕ್ಷ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮ ಈ ಒಂದು ವಿಶೇಷ ದಿನದಂದು ಸಂಕ್ರಾಂತಿ ಹಬ್ಬ ದಿನ ಎಲ್ಲರೂ ಕೂಡ ಬಂದು ಆಶೀರ್ವಾದವನ್ನು ಪಡ್ಕೋತಾರೆ ಇವತ್ತಿನ ದಿನ ವಿಶೇಷವಾಗಿ ನಾವು ಕೂಡ ಇವತ್ತು ಸ್ಪರ್ಶ ಆಗುತ್ತೆ ಅಂತ ಹೇಳಿ ಎಲ್ಲರೂ ಕೂಡ ನಾವಿಲ್ಲಿ ಬಂದಿದ್ವಿ ನನ್ನ ಜೊತೆಯಲ್ಲಿ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಆದಂಥ ಉಮಾಶಂಕರ್ ಸಾರ್ ಕೂಡ ಬಂದಿದ್ದಾರೆ ಬಹುಶಃ ನಾವೆಲ್ಲ ಕೂಡ ಇದ್ವಿ ಈ ಪ್ರಕೃತಿಯ ಒಂದು ವಿಚಾರದಲ್ಲಿ ಯಾರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಇವತ್ತು ಮೋಡ ಸ್ವಲ್ಪ ಕಮ್ಮಿ ಇರೋದ್ರಿಂದ ಈ ಒಂದು ಸ್ಪರ್ಶ ಇವತ್ತು ಆಗಲಿಲ್ಲ ಆದರೂ ಕೂಡ ಆ ಈಶ್ವರನ ಆಶೀರ್ವಾದವನ್ನು ಪಡ್ಕೊಂಡಿದ್ದೀವಿ ಎಲ್ರಿಗೂ ಕೂಡ ಈ ಸಂಕ್ರಾಂತಿ ಹಬ್ಬ ದಿವಸ ಆ ಸ್ವಾಮಿ ಒಳ್ಳೇದು ಮಾಡಲಿ ಶುಭವಾಗಲಿ ಸರ್ವೇ ಸುಖಿನೋ ಸುಖಿನೋಬವ ಅಂತ ಹೇಳ್ತಾ ಇವತ್ತು ನಾವು ಈ ಸ್ವಾಮಿಯಲ್ಲಿ ವಿಶೇಷ ಪ್ರಾರ್ಥನೆ ಮಾಡಿ ಬಂದಿರತಕ್ಕಂಥದ್ದು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ನನಗೆ ಗೊತ್ತಿರೋ ಮಟ್ಟಕ್ಕೆ ಇದು ಪೌರಾಣಿಕ ಹಿನ್ನೆಲೆಯಲ್ಲಿ ಹಲವಾರು ವರ್ಷಗಳಿಂದ ಆಗ್ತಾ ಆಗ್ತಾಯಿರತಕ್ಕಂಥದ್ದು ಬಹುಶಃ ಈ ವರ್ಷ ಮತ್ತು ಈಗೇನು ಇಪ್ಪತ್ತ್ನಾಲ್ಕು ಇಪ್ಪತ್ತೆರಡನೇ ಇಶ್ಯೂಯಲ್ಲೂ ಕೂಡ ಇದೇ ಥರ ಆಗಿತ್ತು ಮತ್ತು ಇವತ್ತು ಇದೇ ಥರ ಆಗಿದೆ ಬಹುಶಃ ಮೋಡ ಒಂಥರ ಕಮ್ಮಿ ಇರೋದ್ರಿಂದ ಸೂರ್ಯನ ಕಿರಣಗಳಲ್ಲಿ ಸ್ಪರ್ಶ ಆಗಿಲ್ಲ ಅದಕ್ಕೋಸ್ಕರ ಯಾರು ಕೂಡ ಏನು ಅನ್ಯತೆ ಭಾವಿಸ್ಕೊಳ್ಳೋದು ಬೇಡ ಭಗವಂತನ ಆಶೀರ್ವಾದ ಎಲ್ರಿಗೂ ಕೂಡ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ